ಆ ಗಾಡಿ ಬೆಳಕಿನಲ್ಲಿ ನಂಗೆ ಈ ಕಡೆ ಎತ್ತು ಕಾಣ್ಲೇ ಇಲ್ಲ. ನಾ ಬಿದ್ದ ಲೆಕ್ಕದಲ್ಲಿ ಏನಾಗ್ಬೇಕಿತ್ತೇನೋ ಗೊತ್ತಿಲ್ಲ. ಇದೇ ಹೋಗಿ ನಾ ಚರಂಡಿ ಬಿದ್ದಿದ್ದೆ, ಗಾಡಿ ಚರಂಡಿಯಲ್ಲಿದ್ದೆ, ನಾನು ಚರಂಡಿಯಲ್ಲಿದ್ದೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇದು ಕಳಸಲಲ್ಲ, ಅದು ಕಳಸಲ ಅಲ್ಲ, ಹಿಂದಿನ ವರ್ಷ ಮಾರಣಕಟ್ಟೆ ಮೇಳ, ನಾ ಸಿ ಮೇಳದಲ್ಲಿದ್ದೆ. ಉಪ್ಪು ನಾಗೇಂದ್ರಣ್ಣ ಇದ್ರು ಎರಡನೇ ವೇಷಕ್ಕೆ. ಪ್ರಸಂಗ ನಿಶ್ಚಯ ಆಗಿದೆ ಹರಿಶ್ಚಂದ್ರ. ಏನೋ ಒಂದು ಕಾರಣದಿಂದ ತಾನು ಬರುವುದಿಲ್ಲ ಅಂತ ಹೇಳಿದ್ರು ಮುಂಚೆ ದಿನ. ನಾಳೆ ಆಟ ಆದ್ರೆ ಬೆಳಿಗ್ಗೆ ಹೇಳಿದ್ರು ಅವ್ರು ತಾನು ಬರುವುದಿಲ್ಲ ಅಂತ. ಪ್ರಸಂಗ ಇಟ್ಟಾಗಿದೆ ಹರಿಶ್ಚಂದ್ರ, ಏನ್ ಮಾಡ್ಬೇಕು? ಅವರು ಒತ್ತಿಗೆ ಇವರು ಮಾಡುದಿಲ್ಲ, ಪುರುಷ ಜಾಗದಲ್ಲಿ ಇರುವವ ನಾನು. ಕೊನೆಗೆ ಮ್ಯಾನೇಜರ್ ಹೇಳಿದರು, ಭಾಗವತ ಹೇಳಿದ್ರು, ಶ್ರೀ ವೇಷಧಾರಿ ಹೇಳಿದ್ರು, ಅಕಸ್ಮಾತ್ ಅವ್ರು ಬಾರದೆ ಇದ್ರೆ ಮಾಡಬೇಕು ಮಾರೆ ಅಂತ ಹೇಳಿದ್ರು. ಆವಾಗ ಅನಿವಾರ್ಯವಾಗಿ ನಾನು ಒಪ್ಕೊಳ್ಳೇಬೇಕು, ಯಾಕಂದ್ರೆ ನಮ್ಮ ಮೇಳದ ವ್ಯವಸ್ಥೆಯಿಂದ ನಾವು ಒಪ್ಕೊಳ್ಬೇಕು. ಯಾಕಂದ್ರೆ ಇಂಥ ಪ್ರಸಂಗ ಹೇಳಿದ್ರೆ ಅವ್ರು ಮಾಡ್ಲಿಲ್ಲ, ಒಳ್ಳೇದು ಕೆಟ್ಟದ್ದು ಪ್ರಶ್ನೆ ಬೇರೆ. ಆಯ್ತು ಅಂತ ನಾನು ಒಪ್ಕೊಂಡೆ. ಹಾಗೆ ನಾನು ಹೊರಡುವಾಗ ಸ್ವಲ್ಪ ತಡ ಆಯ್ತು ಮನೆಯಿಂದ, ಒಂದು 7, 7:30 ಆಗುದು. ಮನೆಯಿಂದ ಒಂದ್ ಸ್ವಲ್ಪ ದೂರ ಹೋಗಿದೆ, ಒಂದು 1/4 ಕಿಲೋಮೀಟರ್ ಹೋಗಿದ್ನೇನು ಅಷ್ಟೇ. ಮನೆ ಹೋಗುವಾಗ ಅಲ್ಲಿ ಎದುರೊಂದು ಗಾಡಿ ಬರ್ತಾ ಇತ್ತು. ಆ ಗಾಡಿ ಬೆಳಕಿನಲ್ಲಿ ನಂಗೆ ಈ ಕಡೆ ನಿಂತ ಎತ್ತು ಕಾಣ್ಲೇ ಇಲ್ಲ. ಆ ಲೈಟಿನಲ್ಲಿ ಎದುರು ಗಾಡಿ ಬೆಳಕಿನೊಳಗೆ ಈ ಸೈಡ್ ಇದ್ದು ಎತ್ತು ಕಾಣ್ಲೇ ಇಲ್ಲ.
ಎದುರುಗಾಡಿಯ ಬೆಳಕಿಗೆ
ದೊಡ್ಡ ಇತ್ತು, ದೊಡ್ಡ ಬಸವ. ನಾನು ತಡ ಆಯ್ತು ಅಂತ ಸ್ವಲ್ಪ ಸ್ಪೀಡಲ್ಲೂ ಇದ್ದೆ, ಒಂದ್ 40 ಇದ್ನೇನು, ಅದು ಸಣ್ಣ ರೋಡ್ ಅಷ್ಟೇ. ಕೊಟ್ಟಿದೆ ಹೋಗಿ ನಾ ಚರಂಡಿ ಬಿದ್ದಿದ್ದೆ, ಗಾಡಿ ಚರಂಡಿಯಲ್ಲಿದ್ದೆ, ನಾನು ಚರಂಡಿಯಲ್ಲಿದ್ದೆ. ದೇವ್ರು ನಡೆಸಿ ಏನೇನೂ ಆಗ್ಲಿಲ್ಲ. ನಾನು ಹರಿಶ್ಚಂದ್ರ ಪಾತ್ರ ಮಾಡ್ಬೇಕು ಹೋಗಿ, ಗಾಡಿ ಡೂಮ್ ಅಂದ್ ಹೊಡೆದು ಹೋಗಿದೆ ಬಿಟ್ರೆ ಮತ್ತೆ ನನಗೆ ಏನೇನೂ ಆಗ್ಲಿಲ್ಲ. ಬ್ರಹ್ಮಲಿಂಗನ ಅನುಗ್ರಹ. ನಾ ಬಿದ್ದ ಲೆಕ್ಕದಲ್ಲಿ ಏನಾಗ್ಬೇಕಿತ್ತೇನೋ ಗೊತ್ತಿಲ್ಲ.
ದೇವರ ಸೇವೆಗೆ, ಆ ದಿನದ ಸೇವೆಗೆ ತಮ್ಮನ್ನ
ಆ ದಿನ ಹರಿಶ್ಚಂದ್ರ ಫುಲ್ ಮತ್ತೆ ಒಬ್ಬನೇ ಫಸ್ಟ್ ಇಂದ ಕೊನೆವರೆಗೂ ಪಾತ್ರ ಮಾಡಿ ಬಂದಿದ್ದೆ. ಮಾಡಿದ್ವಿ, ಆಟಕ್ಕೆ ಹೋಗಿದ್ದೆ. ದೇವರ ದಯೆಯಿಂದ, ಬ್ರಹ್ಮಲಿಂಗನ ಅನುಗ್ರಹದಿಂದ, ಯಕ್ಷ ಅನುಗ್ರಹದಿಂದ ಏನೂ ಆ ಮಹಾಗಣಪತಿ ನನಗೆ ಅನ್ಯಾಯ ಮಾಡ್ಲಿಲ್ಲ.
ದೇವರ ಅನುಗ್ರಹ,
ತುಂಬಾ ಬಾರಿ ಬಿದ್ದಿದೆ. ಹಾಗೆ ಏನೇನು ಎಲ್ಲಿ ಇದೊಂದು ನೆನಪಿಸುವ ಗಳಿಗೆ
ಬ್ರಹ್ಮಲಿಂಗನ ಶಕ್ತಿ.
ಖಂಡಿತ.